ಹಾಯ್ ಹಲೋ ನಮಸ್ಕಾರ. ನಮ್ಮ ಮಿನಿ ಬ್ಲಾಗ್ ಬಂದುಬಿಟ್ಟು ಇವತ್ತು ಮಜ್ಜಿಗೆ ಸಾರು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀವಿ. ಮಿಕ್ಸರಿಗೆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಇದಾದ ನಂತರ ಈಗ ಮಿಕ್ಸರ್ ಮೇಲೆ ಮಿಕ್ಸರ್ ಮಾಡ್ಕೊಳ್ಳುವ. ಅದಕ್ಕೆ ಉಪ್ಪನ್ನು ಹಾಕ್ಕೊಳ್ಬೇಕು. ಈಗ ಮಿಕ್ಸರ್ ಮಾಡ್ಕೊಳ್ಬೇಕು. ಈಗ ರೆಡಿಯಾಗಿದೆ ನೋಡಿ. ಇದೇ ಥರ ಮಿಕ್ಸರ್ ಮಾಡ್ಕೊಳ್ಬೇಕು. ಈಗ ಒಂದು ಬಾಣಲಿಯಲ್ಲಿ ಒಗ್ಗರಣೆ ಮಾಡ್ಕೋಬೇಕೀಗ. ಇದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಹಾಕಬೇಕು. ಮತ್ತು ಹಿಂಗನ್ನು ಹಾಕಬೇಕು. ಆದರೆ ನಮ್ಮ ಹತ್ರ ಕರಿಬೇವು ಕೊತ್ತಂಬರಿ ಇಲ್ಲ, ನೀವು ಹಾಕಿ. ಈಗ ಇದಕ್ಕೆ ಮಿಕ್ಸ್ ಮಾಡಬೇಕು. ಗ್ಯಾಸ್ ಮೇಲೆ ಇಟ್ಟರೆ ಹೊತ್ತೋಗುತ್ತದು. ಇದಾದ ನಂತರ ಈಗ ಒಗ್ಗರಣೆ ಮಾಡಿಟ್ಟುಕೊಂಡದ್ದಕ್ಕೆ ಈಗ ಮಸಾಲೆಯನ್ನು ಹಾಕಿ ಎರಡು ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡಿದ ನಂತರ ತಣ್ಣಗಾಗಬೇಕು. ತಣ್ಣಗಾದ ಮೇಲೇ ಮಜ್ಜಿಗೆ ಹಾಕಬೇಕು, ಇಲ್ಲಾಂದರೆ ಅದು ಹೋ ಸರಿ ಆಗೋದಿಲ್ಲ. ಇದನ್ನು ಮಜ್ಜಿಗೆ ಬೆಣ್ಣೆ ತೆಗೆದಿರೋದು. ಇದು ಮಜ್ಜಿಗೆ ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ರುಚಿಕರವಾಗಿ ಇರುತ್ತದೆ. ಈಗ ಮಸಾಲೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಮಜ್ಜಿಗೆಯನ್ನು ಹಾಕಬೇಕು. ಇದನ್ನು ಮಿಕ್ಸ್ ಮಾಡಬೇಕು. ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿದ ತಕ್ಷಣ ಈಗ ಒಂದು ಬಾ ಗ್ಲಾಸಿಗೆ ಹಾಕಬೇಕು ಹಾಕಬೇಕು. ಆಯಿತು, ಈಗ ರೆಡಿ ಆಯಿತು ರುಚಿಕರವಾದ ಅನ್ನದ ಜೊತೆಗೆ ಸವಿಯಲು ಮಜ್ಜಿಗೆ ಸಾರು ರೆಡಿಯಾಗಿದೆ. ನೀವು ಮಾಡ್ಕೊಳ್ಳಿ ಮನೆಯಲ್ಲಿ.